ಶಿವಮೊಗ್ಗದಲ್ಲಿ ಚಿತ್ರ ನಿರ್ಮಾಪಕ ಹಾಗೂ ನಿರ್ದೇಶಕರಾಗಿರುವ ಇಂದ್ರಜಿತ್ ಲಂಕೇಶ್ ಅವರು Gowri ಚಲನಚಿತ್ರದ ಪ್ರಚಾರದಲ್ಲಿ ಭಾಗಿಯಾಗಿದ್ದಾರೆ. ಶಿವಮೊಗ್ಗದಲ್ಲಿ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಕಷ್ಟಪಟ್ಟು ಮೇಲೆ ಬಂದಿರುವ ಯುವ ಪ್ರತಿಭೆಗಳು ತಮ್ಮ ತಲೆಯನ್ನ ಭುಜದ ಮೇಲಿಟ್ಟುಕೊಳ್ಳಬೇಕು. ಏಕೆಂದರೆ ಯುವ ಪ್ರತಿಭೆಯ ಹಿಂದೆ ಅವರ ತಂದೆ ತಾಯಿಯ ಹಾಗೂ ತಂಡದ ಬೆವರು ಹಾಗೂ ಕನಸುಗಳಿರುತ್ತವೆ. ಇದನ್ನ ಸದಾ ನೆನಪಿಟ್ಟುಕೊಳ್ಳಬೇಕು ಎಂದು ತಿಳಿಸಿದರು.
ಕ್ಲೋಸು ಸೈಡಿಗೆ ಹೋಗದಿದ್ದರೆ ಬೇಡ ಡೌಟು, ಅವನು ಕೈ ಎತ್ತರೆ ಬೇಡ
ಬೇಡ ಅನ್ನಂಗಿಲ್ಲ, ಹೊಡಿತಾರೆ ಅವ್ರು. ಫಿಲಮ್ದದು ಫಿಲಮ್ ಬರುತ್ತೆ.
ಒಳ್ಳೆ ದಿನ ಬಂದೇ
Gowri ಸಿನಿಮಾ ನನ್ನ ತುಂಬಾ ಹತ್ತಿರದ, ತುಂಬಾ ಕಷ್ಟಪಟ್ಟು ನನ್ನ ಒಂದು ನನ್ನ ಸಿನಿಮಾ ಕೆರಿಯರಲ್ಲೇ ಅತ್ಯುತ್ತಮ ಚಿತ್ರ ಅಂತ ನಾನು ವೈಯಕ್ತಿಕವಾಗಿ ಹೇಳ್ಬೋದು. ಯಾಕೆಂತಂದ್ರೆ ತುಂಬಾ ಕಷ್ಟಪಟ್ಟಿದ್ದೀವಿ ಎಲ್ಲ, ಇಡೀ ತಂಡ, ಒಂದು ಯುವಕರು ಎಲ್ಲ ಸೇರಿ, ಹಲವಾರು ಅನುಭವಿ ಕಿಲಾಡಿಗಳ ಜೊತೆ ಅವರು ಸೇರಿ, ಪ್ರತಿಭಾವಂತರು ಸೇರಿ ಮಾಡುವಂಥ ಈ ಸಿನಿಮಾ ಒಂದು ದೊಡ್ಡ ಬಜೆಟ್ಟಿನ ಒಂದು ಸಿನಿಮಾ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲೇ ಒಂದು ದೊಡ್ಡ ದೊಡ್ಡ ಮಟ್ಟದ ಒಂದು ತಾಂತ್ರಿಕ ವರ್ಗ ಇದೆ. ಅದು ಕೆ ಎಂ ಪ್ರಕಾಶ್ ಅಂತ ನಂಬರ್ ಒನ್ ಎಡಿಟರ್ ಇರ್ಬೋದು, ಕೃಷ್ಣಕುಮಾರ್ ಅವರ ನೂರನೇ ಸಿನಿಮಾ ಇರ್ಬೋದು, ಒಂದು ಯುವ ಪ್ರತಿಭೆ ಎ ಜೆ ಶೆಟ್ಟಿ ಇರ್ಬೋದು, ಹಿಂದಿಯಲ್ಲಿ ಈಗಾಗಲೇ ಮಿಂಚಿ ಬಂದಿರೋಂಥ ನಾನು ಪರಿಚಯಿಸಿದ ಪರಿಚಯಿಸಿದ ರವಿ ವರ್ಮಾ ಇರ್ಬೋದು, ಫೈಟ್ ಮಾಸ್ಟ್ರು, ಅದರಲ್ಲಿ ಡಿಫ್ರೆಂಟ್ ಡ್ಯಾನಿ ಇರ್ಬೋದು, ಮತ್ತು ಐದು ಸಂಗೀತ ನಿರ್ದೇಶಕರು ಇರ್ಬೋದು. ಅದರಲ್ಲಿ ಜೆಸ್ಸಿ ಗಿಫ್ಟ್, ಚಂದನ್ ಶೆಟ್ಟಿ ಮತ್ತು ಒಂದು ಹೊಸ ಪ್ರತಿಭೆ ಈಗಾಗಲೇ ಹಾಡುಗಾರನಾಗಿ ಹೆಸರು ಮಾಡಿರೋ ಅನಿರುದ್ಧ್ ಶಾಸ್ತ್ರಿ ಅಂತ ಅವರು ಪಾದಾರ್ಪಣೆ ಮಾಡ್ತಾರೆ ಸಂಗೀತಕ್ಕೆ. ಮತ್ತು ಉತ್ತರ ಕರ್ನಾಟಕದ ಶಿವು ಬೆರಗಿ ಅಂತ ಅವರು ಸಂಗೀತ ನಿರ್ದೇಶಕರಾಗಿ ಒಂದು ಅದ್ಭುತವಾದ ಹಾಡನ್ನು ನೀಡಿದ್ದಾರೆ. ಮತ್ತು ಮ್ಯಾಥ್ಯೂ ಮನು ಅಂತ ಇನ್ನೊಬ್ರು. ಸೊ ಐದು ಸಂಗೀತ ನಿರ್ದೇಶಕರು, ಯುವಕರು, ಪ್ರತಿಭಾವಂತರು, ಅನುಭವಿ ಕಿಲಾಡಿಗಳಿದ್ದಾರೆ ಇದರಲ್ಲಿ. ನೀವು ಸಿನಿಮಾ ನೋಡಿ, ಕಮರ್ಷಿಯಲ್ ಎಲಿಮೆಂಟ್ಸ್ ಅಫ್ಕೋರ್ಸ್ ಇದೆ. ನಾನು ಮಾಡ್ತಾ ನಾನು ಮಾಡೋಂಥ ಸಿನಿಮಾ ಮೇನ್ ಸ್ಟ್ರೀಮ್ ಸಿನಿಮಾಗಳೇ, ಆದರೆ ಒಂದು ಒಳ್ಳೆ ಮೆಸೇಜ್ ಇದೆ, ಒಂದು ಅದ್ಭುತವಾದ ಮೆಸೇಜ್ ಇದೆ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಸಿನಿಮಾ ರಿಲೀಸ್ ಆದ್ಮೇಲೆ ಖಂಡಿತವಾಗ್ಲೂ ನಿಮ್ಮನ್ನು ಬಂದು ಭೇಟಿ ಆಗ್ತೀನಿ, ಅವಾಗ ನೀವೇ ಖುಷಿ ಪಡ್ತೀರಾ ಯಾವ ಥರ ಮೆಸೇಜ್ ಅಂತ.
ತುಂಬಾ ಖುಷಿ ಆಗ್ತಾ ಇದೆ ನೀವೆಲ್ಲ ಬಂದಿರೋದಕ್ಕೆ ಇವತ್ತು. ಮೊದಲನೇ ಸಿನಿಮಾಗೆ ಇಷ್ಟೊಂದು ಪ್ರೀತಿ, ಪ್ರೋತ್ಸಾಹ ನೀಡೋದು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಹಾಡು ನೋಡಿ, ಟೀಸರ್ ಎಲ್ಲ ರಿಯಾಕ್ಷನ್ ಅನ್ನು ಜನರ ಮಧ್ಯೆ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ತುಂಬಾ ಕಷ್ಟಪಟ್ಟಿದ್ದಾರೆ ಎಲ್ಲರೂ ಈ ಸಿನಿಮಾ ಮಾಡೋಕ್ಕೆ. ನಾನು ಮಾತ್ರ ಅಲ್ಲ, ನಾನು ಕೂಡ ತುಂಬಾ ತಯಾರಿ ತಗೊಂಡು ತುಂಬಾ ಟ್ರೈನಿಂಗ್ ಎಲ್ಲ ಮಾಡಿ ಈ ಸಿನಿಮಾಕ್ಕೆ ತಯಾರಿ ಆಗಿದ್ದೆ. ಆದ್ರೆ ಸಿನಿಮಾದಲ್ಲಿ ಬಂದಾಗ, ಶೂಟಿಂಗ್ ದಿನ ಎಲ್ಲ ಇದ್ದಾಗ ಎಷ್ಟೊಂದು ಜನರು ತುಂಬಾ ಕಷ್ಟಪಟ್ಟು ಈ ಸಿನಿಮಾಗೆ ಈ ತರ ಬರಂಗ್ ಮಾಡಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ದಯವಿಟ್ಟು ಈ ಸಿನಿಮಾ ರಿಲೀಸ್ ಆದಾಗ ನೀವೆಲ್ಲ ಬನ್ನಿ, ಈ ಸಿನಿಮಾ ನೋಡಿ, kannada ಥಿಯೇಟರ್ ನೋಡಿ ಅಂತ ಕೇಳ್ಕೊತೀನಿ. ಸೊ ತುಂಬಾ ಖುಷಿ ಆಗ್ತಾ ಇದೆ.
ಇವತ್ತು ನಾನು ನಿಮ್ಮ ಮುಂದೆ ಈ ವೇದಿಕೆ ಮೇಲೆ ನಿಲ್ಬೇಕು ಅಂತ ಅಂದ್ರೆ ನನಗೆ ಕಿರುತೆರೆಯಿಂದ ಹಿರಿತೆರೆಗೆ ಆ, ಒಂದು ವೇದಿಕೆ ನೀಡಿದಂತ ಇಂದ್ರಜಿತ್ ಲಂಕೇಶ್ ಸರ್ಗೆ ನನ್ನ ಆ, ಅಭಿನಂದನೆಗಳನ್ನ ತಿಳಿಸ್ಲೇಬೇಕು. ಯಾಕಂದ್ರೆ ಒಂದು ಆಮ್, ಇವತ್ತಿಗೆ ಎಷ್ಟೋ ಟ್ಯಾಲೆಂಟ್ಗಳು ಬರ್ತವೆ ಹೋಗ್ತವೆ, ಎಷ್ಟೊಂದು ಜನ ದಿಗ್ಗಜರು ಕೂಡ ಇರ್ತಾರೆ, ಬಟ್ ಅವ್ರುಗಳಿಗೆ ಆ, ಆಮ್, ಅವಕಾಶಗಳನ್ನ ನೀಡುವ ನಿರ್ದೇಶಕರು ಕಮ್ಮಿ ಆಗ್ತಾ ಇದ್ದಾರೆ. ಬಟ್ ಹೊಸೊಬ್ರಿಗೆ ಒಂದು ಹೊಸ ಆಮ್, ಕಲೆನ ಹುಡುಕಿ ಆ ಕ್ರಿಯಾಶೀಲತೆನ ತಿದ್ದು, ನನ್ನ ಅಂಕು ಡೊಂಕುಗಳನ್ನ ಓರೆ ಕೋರೆಗಳನ್ನ ತಿದ್ದು ನನಗೆ ಒಂದು ವೇದಿಕೆ ನೀಡಿರುವ ಸರ್ ಇಂದ್ರಜಿತ್ ಸರ್ ಇಲ್ಲ ಅಂದಿದ್ರೆ ಇವತ್ತು ನನಗೆ ಇಷ್ಟು ದೂರ ಬಂದು ನಿಮ್ಮೆಲ್ಲರೊಡನೆ ಮಾತನಾಡುವ ಅವಕಾಶನೇ ಸಿಗ್ತಾ ಇಲ್ಲ. Thank you so much sir.